ವರ್ತೂರು ಕೆರೆಯನ್ನು ಉಳಿಸೋಣ, ಇದನ್ನು ನೈಸರ್ಗಿಕವಾಗಿರಿಸೋಣ. ಗೀತಾಪ್ರಿಯ ಅವರಿಂದ ವರ್ತೂರು ಕೆರೆಯನ್ನು ಪುನಶ್ಚೇತನಗೊಳಿಸುವ ಜಾಗೃತಿ ಅಭಿಯಾನ. ಕೃಪಾನಿಧಿ ಸಂಸ್ಥೆಗಳ ಸಹಸ್ಥಾಪಕಿ ಹಾಗೂ ಉಪಾಧ್ಯಕ್ಷೆ ಗೀತಾಪ್ರಿಯ ಅವರು ಪರಿಸರ ಸಂರಕ್ಷಣೆಯತ್ತ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ವರ್ತೂರು ಕೆರೆಯನ್ನು ಉಳಿಸೋಣ, ಇದನ್ನು ನೈಸರ್ಗಿಕರವಾಗಿರಿಸೋಣ ಎಂಬ ಜಾಗೃತಿ ಅಭಿಯಾನವು ವರ್ತೂರು ಕೆರೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಉದ್ದೇಶ ಕೆರೆಯ ಹಾನಿಯ ಗಂಭೀರತೆಯನ್ನು ಜನತೆಗೆ ಅರಿವು ಮೂಡಿಸುವುದು ಮತ್ತು ನೈಸರ್ಗಿಕ ಪರಿಹಾರಗಳ ಮೂಲಕ ಅದನ್ನು ಪುನಶ್ಚೇತನಗೊಳಿಸುವುದು. ಕಾರ್ಯಕ್ರಮವನ್ನು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ವಿಜೇತ ನಟ, ನಿರ್ದೇಶಕ ಮತ್ತು ಪರಿಸರವಾದಿ ಶ್ರೀ ಸುರೇಶ್ ಹೆಬ್ಳೀಕರ್ ಉದ್ಘಾಟಿಸಿದರು. ಅವರು ಬೆಂಗಳೂರು ಕೆರೆಗಳ ಪಾರದರ್ಶಕ ಮಹತ್ವವನ್ನು ಮತ್ತು ಸಮುದಾಯ ಪ್ರಧಾನ ಸಂರಕ್ಷಣಾ ಕಾರ್ಯಾಚರಣೆಯ ಅಗತ್ಯವನ್ನು ವಿವರಿಸಿದರು. ಕೆರೆಗಳ ಮೇಲೆ ಕಲುಷಿತತೆ, ಆಕ್ರಮಣ ಮತ್ತು ಪರಿಸರ ನಾಶದ ಪರಿಣಾಮಗಳ ಬಗ್ಗೆ ಅವರು ತೀವ್ರವಾದ ಕಾಳಜಿ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳಾಗಿ ಗೀತಾಪ್ರಿಯ, ಶಿಕ್ಷಣ ತಜ್ಞೆ ಮತ್ತು ನಟಿ, ಪ್ರಕೃತಿ ಪ್ರೇಮಿ ಮತ್ತು ಪಕ್ಷಿ ವೀಕ್ಷಕ ಪ್ರಸಾದ್ ಜಾವಗಲ್ ಪಾಲ್ಗೊಂಡಿದ್ದರು. ಅವರು ವಿದ್ಯಾರ್ಥಿಗಳು, ಸ್ವಯಂ ಸೇವಕರು ಹಾಗೂ ಸ್ಥಳೀಯ ನಿವಾಸಿಗಳೊಂದಿಗೆ ಸಂವಾದ ನಡೆಸಿದರು. ವರ್ತೂರು ಕೆರೆ ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಅದನ್ನು ಪುನಶ್ಚೇತನಗೊಳಿಸಲು ತೆಗೆದುಕೊಳ್ಳಬಹುದಾದ ಕ್ರಮಗಳ ಕುರಿತು ಅವರು ಬೆಳಕು ಚೆಲ್ಲಿದರು. ಗೀತಾಪ್ರಿಯ ಅವರ ಮಾತು. ವರ್ತೂರು ಕೆರೆಯು ಸ್ವಚ್ಛಗೊಳಿಸಿದ ಚರಂಡಿ ನೀರು, ಕೈಗಾರಿಕಾ ತ್ಯಾಜ್ಯ ಹಾಗೂ ಕೃಷಿ ರಾಸಾಯನಿಕಗಳಿಂದ ತುಂಬಿ ಹೋಗಿದೆ. ಈ ವಿಷಕಾರಿ ತ್ಯಾಜ್ಯಗಳು ಕೆರೆಯ ಪರಿಸರವನ್ನು ನಾಶಗೊಳಿಸುತ್ತಿವೆ. ಇದನ್ನು ತಕ್ಷಣವೇ ತಡೆಹಿಡಿಯುವುದು ಅವಶ್ಯವಾಗಿದೆ. ನಾವು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಹಿ ಸಂಗ್ರಹ ಅಭಿಯಾನವನ್ನು ನಡೆಸಿ ಕೆರೆಯ ಪುನಶ್ಚೇತನಕ್ಕಾಗಿ ಅಗತ್ಯ ಕ್ರಮಗಳನ್ನು ಜಾರಿಗೆ ತರಲು ಒತ್ತಾಯಿಸುತ್ತೇವೆ. ಶ್ರೀ ಸುರೇಶ್ ಹೆಬ್ಳೀಕರ್ ಅಭಿಪ್ರಾಯ. ಕೆರೆಗಳು ನಮ್ಮ ನಗರದ ಶ್ವಾಸಕೋಶಗಳಂತಿವೆ. ಅದನ್ನು ಸಂರಕ್ಷಿಸುವುದು ನಮ್ಮ ಸಾಮೂಹಿಕ ಜವಾಬ್ದಾರಿಯಾಗಿದೆ. ಸಮುದಾಯದ ಜಾಗೃತಿಯಿಂದ ಮತ್ತು ಸಕ್ರಿಯ ಭಾಗವಹಿಸುವುದರಿಂದ ಮಾತ್ರ ನಾವು ಕೆರೆಗಳನ್ನು ಉಳಿಸಬಹುದು.
ಈಗ ನಾವು ಇಲ್ಲಿ ಕೃಪಾನಿಧಿ ಇನ್ಸ್ಟಿಟ್ಯೂಟಿಗೆ ಬಂದಿರೋದು, ಗೀತಪ್ರಿಯ ಅವರು ಇನ್ಸ್ಟಿಟ್ಯೂಟ್ ಇದು. ಅವರು ಈ ಕೆರೆಯನ್ನು, ವರ್ತೂರು ಕೆರೆಯನ್ನು ಉಳಿಸಬೇಕು ಅಂತ ನನಗೆ ಬಂದು ಕೇಳಿದರು. ನಾನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ವರ್ತೂರು ಕೆರೆ ಸುತ್ತಮುತ್ತ ಎಲ್ಲ ಫಿಲ್ಮ್ ಶೂಟಿಂಗ್ ಮಾಡಿದ್ದೆ. ವರ್ತೂರು ಕೆರೆ ಬಗ್ಗೆ ನಾವು ಅವಾಗ ಮಾತನಾಡ್ತಿದ್ವಿ. ಏನಂತಂದರೆ, ಬನ್ನೇರುಘಟ್ಟದಿಂದ ಹುಳಿಮಾವು ಅಂತೇನಿದೆ ಅಲ್ಲಿ ಕೆರೆ, ಅಲ್ಲಿಂದ ಗೊಟ್ಟಿಗೆರೆ ಬರ್ತದೆ, ಗೊಟ್ಟಿಗೆರೆಯಿಂದ then Madiwala, ಮಡಿವಾಳದಿಂದ ಆಗ್ರಾ, ಆಗ್ರಾಯಿಂದ ಬೆಳಂದೂರು, ಇದು ಅದಾದ ಮೇಲೆ ವರ್ತೂರು, ವರ್ತೂರಿಂದ ಒಂದು ನೂರು ಕಿಲೋಮೀಟ್ರು ಕ್ಯಾನಲ್ ಇದೆ, ಅದು ಕೃಷ್ಣಗಿರಿಗೆ ಹೋಗುತ್ತೆ ನೀರು. ವಿಚಾರ ಮಾಡಿ ಅಂದರೆ ಒಂದು ಬೆಂಗಳೂರಿಂದ ತಮಿಳುನಾಡುವರೆಗೆ ನೀರು ಮುಟ್ಟಿಸುವಂತಹ ಒಂದು ನಮ್ಮ ಕೆರೆಗಳ ಪರಿಸ್ಥಿತಿ ನಮ್ಮ ಬೆಂಗಳೂರಿಗಿತ್ತು.
ನಾವು ನಾನು ಚೀಫ್ ಜಸ್ಟಿಸ್ಸು ಚಂದ್ರಶೇಖರ್ ಅಂತಿದ್ರು, ಅವ್ರು ಗಾಂಧಿ ಥರ, ಅವ್ರನ್ನ ಕರ್ಕೊಂಡು ನಾನು ಇದಕ್ಕೆ ಹೋಗಿದ್ದೆ, ಯಾವುದು ಗೊಟ್ಟಿಗೆರೆ ಕೆರೆ. ಗೊಟ್ಟಿಗೆರೆ ಕೆರೆ ಐದುನೂರು ವರ್ಷ ಹಳೆ ಕೆರೆ ಅದು. ಅಲ್ಲೆಲ್ಲ ಸುಮ್ಮನೆ ಆನೆ ಗೀನೆ ಹುಲಿ ಬಂದು ಮುಂಚೆ ನೀರು ಕುಡಿತಾ ಇದ್ವು. ಅಲ್ಲಿ ಎಲ್ಲ ಜನರನ್ನ ಸ್ಟೂಡೆಂಟ್ಸನ್ನು ಕರ್ಕೊಂಡು ಹೋಗಿ ಆಮೇಲೆ ಜಸ್ಟಿಸನ್ನು ಕರೆದು ಬೇರೆಯವರ ಪೇಂಟಿಂಗ್ ಎಲ್ಲ ಮಾಡಿಸಿ ಆ ಕೆರೆ ಉಳಿಬೇಕು ಅಂತ ಹೇಳಿ ಆ ಕೆರೆಯನ್ನು ಸಾಕಷ್ಟು ನಾವು ಪ್ರಯತ್ನ ಮಾಡಿದ್ವಿ ಉಳಿಸ್ಲಿಕ್ಕೆ. ಆದರೆ ಅಲ್ಲಿ ಇವತ್ತು ಸಾಕಷ್ಟು ಅಂಗಡಿಗಳು ಬಂದುಬಿಟ್ಟೆ ಕೆರೆ ದಂಡೆಗಳ ಮೇಲೆ, ಎಲ್ಲ ಹೊಲಸಲ್ಲಿ ಒಗಿತಾ ಇದ್ದಾರೆ. ಅಲ್ಲಿ ಸಾಕಷ್ಟು ಮನೆಗಳು ಬಂದವು. ಈ ಕೆರೆ ಮಧ್ಯದಲ್ಲಿ ಒಂದು ರೋಡ್ ಹಾಕಬೇಕು ಅಂತ ಅವರು ಬಿ ಡಿ ಎನವರು ವಿಚಾರ ಮಾಡಿದರು. ನಾನು ಹಾಕಬಾರ್ದು, ಇರೋದೇ ಕೆರೆ ಒಂದಿದೆ, ಆ ಕೆರೆ ಮಧ್ಯದಲ್ಲಿ ರೋಡ್ ಹಾಕಿದರೆ ಅದು ಉಳಿಯಲ್ಲ ಅಂತ ಹೇಳಿ ಅದು ಕೋರ್ಟಿಗೆ ಹೋತು. ಕೋರ್ಟಿಗೆ ಹೋದ್ಮೇಲೆ ನಮ್ಮ ಕೇಸ ನಮ್ಮ ಪ್ರಕಾರ ಆಯ್ತದು. ಆದರೆ ಒಂದು ಪೇಪರ್ನವ್ರು ಬರೆದ್ರು, ಇದೆಲ್ಲ ನೋಡ್ರಿ ಸಮಸ್ಯೆ ಆಯಿತು ಸಿಕ್ಕಾಪಟ್ಟೆ ಅಂತ ಸುರೇಶ್ ಹೆಬ್ಳೀಕರ್ ಅದಕ್ಕೆ ಕಾರಣ ಅಂತ ಬರೆದ್ರು. ಯಾಕೆ ಕಾರಣ ಅಂತಂದರೆ ಅಲ್ಲಿ ಏನು I T ಗಿ ಟಿ ಹೋಗೋದಕ್ಕೆ ಕಷ್ಟ ಆಗ್ತಿತ್ತಂತೆ. ಈ I T ಕಂಪ್ನಿಯೊಳಗೆ ಕೆಲಸ ಮಾಡೋರಿಗೆ ಕಾರ್ನಲ್ಲಿ ಹೋಗೋದಕ್ಕೆ ನಮಗೆ ಕೆರೆ ಬೇಕಾ ಅಥವಾ I T ಕಂಪ್ನಿಗಳು ಬೇಕಾಗಿತ್ತು ಫಸ್ಟು? ಅಂದರೆ I T ಕಂಪ್ನಿಗಳು ಬೇಡ ಅಂತ ಹೇಳಲ್ಲ, ಆದರೆ ಈ ರೀತಿ ನಾವು ಮೀಡಿಯಾಗಳು ನೋಡಬಾರ್ದು ಅಂತ ಹೇಳೋದು. ಎನಿವೆ, ಈಗ ವರ್ತೂರು ಕೆರೆ ನಾವು ಉಳಿಸಲೇಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಡ್ರೈವಿನ ಉದ್ದೇಶ ಏನು ಅಂತಂದರೆ, ನಮ್ಮ ಈ ಅಲ್ಸ್ ಇದು ಲೇಕ್ ಇದೆಯಲ್ಲ, ವರ್ತೂರ್ ಲೇಕು, ಅದು ತುಂಬ ಕಂಟ್ಯಾಮಿನೇಟ್ ಆಗಿಬಿಟ್ಟಿದೆ ಮತ್ತು ಎಲ್ಲ ವೇಸ್ಟ್ ಎಲ್ಲ ಹೋಗ್ತಾ ಇದೆ. ಅದು ನಾಲ್ಕು ವರ್ಷದ ಹಿಂದೆಯೇ ನಾವು ಇದು ಸಬ್ಮಿಟ್ ಮಾಡಿದ್ವಿ ಅರ್ಜಿನ, ಈ ಥರ ಮಾಡಬೇಕು ಅಂತ ಹೇಳಿಬಿಟ್ಟು. ಅದೆಲ್ಲ ಸ್ಟಾಲ್ ಆಗಿದೆ ಪ್ರೋಗ್ರಾಮ್ಸು. ಅದಕ್ಕೋಸ್ಕರ ನಾವು ವಾಕಿಂಗ್ ಪಾತು, ಸೈಕ್ಲಿಂಗ್ ಟ್ರ್ಯಾಕು ಆಮೇಲೆ ಮಾಡಿಬಿಟ್ಟು ಡಿಸಿಲ್ಟಿಂಗು ಆ್ಯಂಡ್ then dredging, ಆಮೇಲೆ ವಾಟರ್ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಮೆಮೊರಾಂಡಮ್ ಸಬ್ಮಿಟ್ ಮಾಡ್ತಾ ಇದ್ದೀವಿ ಮತ್ತು ಸಿಗ್ನೇಚರ್ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಈ ಅವೇರ್ನೆಸ್ ಡ್ರೈವ್ ಮಾಡಲಿಕ್ಕೆ ನಮ್ಮ ಶ್ರೀ legendary actors and environmentalist Suresh ಹೆಬ್ಳಿಕರ್ಗಿಂತ ಇನ್ಯಾರು ಬೆಟರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸ್ಕೊಂಡಿದ್ದೀವಿ ನಾವು. ಅವರೆಲ್ಲ ಭಾಳ ತಿಳುವಳಿಕೆ ಹೇಳಿದ್ರು, ವಿಸ್ಡಮ್ ಹೇಳಿದ್ರು, ಭಾಳ ಖುಷಿ ಆಯಿತು. ಇವತ್ತಿಂದ ಏನು ಅಂತಂದರೆ, ನಮ್ಗೆ ಅದೇನೆ ಈ ಕ್ಲೆನ್ಲಿನೆಸ್ಸು, ಅದನ್ನು ವಾಟರ್ ಟ್ರೀಟ್ಮೆಂಟ್ ಮಾಡಿ ಅಲ್ಲಿ in borewell water, ground water ಎಲ್ಲ ಇದಾಗ್ತಾ ಇದೆ, ಕಂಟ್ಯಾಮಿನೇಟ್ ಆಗಿಬಿಟ್ಟು ಬೋರ್ವೆಲ್ಲಲ್ಲಿ ಬರ್ತಾ ಇರೋ ನೀರೆಲ್ಲ ಬ್ಯಾಕ್ಟೀರಿಯಲ್ ವಾಟರ್ ಆಗ್ತಾ ಇದೆ. ಅದನ್ನೆಲ್ಲ ಹೋಗಿಸ್ಬಿಟ್ಟು ನಮ್ಮ ಬಯೋ ಡೈವರ್ಸಿಟಿಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು, ಇದನ್ನು ಉಳಿಸ್ಕೋಬೇಕು ಅಂತ. ಯಾಕೆಂದರೆ ಎಷ್ಟು ದೊಡ್ಡ ಕೆರೆ ಇದು, ನೂರ ಎಂಟು ನೂರ ಎಂಬತ್ತು ಹೆಕ್ಟೇರ್ಸ್ ಇದೆ. ಅದನ್ನೆಲ್ಲ ಹೋಗ್ತಾ ಇರೋದ್ರಿಂದ ನಾವು ಅದನ್ನು ಸರಿಯಾಗಿ ಉಳಿಸ್ಕೋಬೇಕು ಅಂತ ಇನಿಷಿಯೇಟಿವ್ ಅವೇರ್ನೆಸ್ ಪ್ರೋಗ್ರಾಮ್ ಮತ್ತೆ ಮಾಡ್ತಾ ಇದ್ದೀವಿ ನಾವು.
Okay, thank you.
Thank you.